ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ನಂದು ನಾವು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವುದಕ್ಕೆ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೆ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದೆ ಸುಮ್ಮನೆ ಬಿಡ್ತಾನ ಸರ್ ಏನೋ ಮಾಡಿದೆ ಆದ್ರೂ ಕರ್ಕೊಂಡೋಗಿ ದುಡ್ಡು ಹಿಡಿದು ಕಳಿಸ್ತಾರೆ ಅಂತದ್ರೆಲ್ಲ ಮಾಡಿದಾನೆ ಸೊ ಎಲ್ಲ ಆಫ್ ಮನಿನ ತಗೊಂಬಂದು ವ್ಯವಹಾರ ಮಾಡಿದ್ದಾನೆ ಫಿರಿಯಾದಾರರಿಂದ ನಾನು ರು ಎರಡು ಲಕ್ಷ ಆಗಸ್ಟ್ ಎರಡ್ ಸಾವಿರದ ಹನ್ನೊಂದರಂದು ಸಾಲವಾಗಿ ಪಡೆದುಕೊಂಡಿರುವುದಿಲ್ಲ ಹಾಗೂ ಸದರಿ ಸಾಲದ ಹಣವನ್ನು ಎರಡು ತಿಂಗಳ ಒಳಗೆ ವಾಪಸ್ ಮಾಡುತ್ತೇನೆ ಎಂದು ಯಾವಾಗಲೂ ಹೇಳಿರುವುದಿಲ್ಲ ಹಾಗೂ ಫಿರಿಯಾದಾರಿಗೆ ನಾನು ಸಾಲದ ಮರುಪಾವತಿಗಾಗಿ ಚೆಕ್ ನಂಬರ್ ಸೋಣಸೋ ಇಪ್ಪತ್ತು ಹತ್ತು ಎರಡ್ ಸಾವಿರದ ಹನ್ನೊಂದರಂದು ನೀಡಿರುವುದಿಲ್ಲ ಹಾಗೂ ಸದರಿ ಚೆಕ್ ಅನ್ನು ಬ್ಯಾಂಕಿಗೆ ಹಾಕಿ ನಗದೀಕರಿಸಿಕೊಳ್ಳಲು ಕೊಳ್ಳಿ ಎಂದು ಯಾವಾಗಲೂ ಸಹ ನಾನು ಭರವಸೆಯನ್ನು ನೀಡಿರುವುದಿಲ್ಲ ಪ್ರಿಯಾದದಾರರು ನನಗೆ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಹನ್ನೆರಡರಂದು ನೀಡಿದ್ದ ತಿಳುವಳಿಕೆ ಪತ್ರ ತಲುಪಿದ್ದು ನಾನು ಅದಕ್ಕೆ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಹನ್ನೆರಡರಂದು ಪ್ರತ್ಯುತ್ತರವನ್ನು ನೀಡಿರುತ್ತೇನೆ ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಹೇಳುವುದೇನೆಂದರೆ ನಾನು ವರ್ಗಾವಣೆ ಲಿಖಿತ ಅಧಿನಿಯಮ ಸೆಕ್ಷನ್ ನೂರ್ ಮೂವತ್ತೆಂಟರ ರೀತಿಯ ಯಾವುದೇ ತಪ್ಪನ್ನು ಎಸೆ ಇರುವುದಿಲ್ಲ ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಸತ್ಯವಾಗಿ ಹೇಳುತ್ತೇನೆ ಪ್ರಿಯಾದದಾರರು ಎರಡ್ ಸಾವಿರದ ನಾಲ್ಕರಲ್ಲಿ ಚೀಟಿ ವ್ಯವಹಾರವನ್ನು ಇದ್ದು ಅದರಲ್ಲಿ ನಾನು ಚೀಟಿ ಸದಸ್ಯನಾಗಿದ್ದು ಎರಡ್ ಸಾವಿರದ ಐದನೇ ಇಸ್ವಿಯಲ್ಲಿ ನಾನು ಚೀಟಿಯನ್ನು ಪಡೆದುಕೊಂಡಾಗ ಫಿರಿಯಾದಾರಿಗೆ ನಾನು ಎರಡು ಖಾಲಿ ಸೆಕ್ಯೂರಿಟಿ ಆಗಿ ನೀಡಿದ್ದೆ ಅದರಲ್ಲಿ ನನ್ನ ಸಹಿಯನ್ನು ಬಿಟ್ಟರೆ ಯಾವುದೇ ಸಾಲವಾಗಿ ಪಡೆದುಕೊಂಡಂತಹ ಹಣಕ್ಕೆ ನಾನು ಫಿರಿಯಾದಾರರಿಗೆ ಚೆಕ್ ಅನ್ನು ಕೊಟ್ಟಿದ್ದೆ ಎಂದರೆ ಸುಳ್ಳು ನನಗೆ ಕಾನೂನಿನ ಅರಿವು ಇರುತ್ತದೆ ಖಾಲಿ ಚೆಕ್ಕನ್ನು ಕೊಟ್ಟರೆ ಅಪರಾಧ ಎಂಬ ಪ್ರಶ್ನೆಗೆ ನಾನು ನಂಬಿಕೆಗೆ ವಿಶ್ವಾಸದ ಮೇರೆ ಮೇರೆಗೆ ಕೊಟ್ಟಿರುತ್ತೇನೆಂಬುದಾಗಿ ನುಡಿಯುತ್ತಾರೆ ಖಾಲಿ ಚೆಕ್ಕನ್ನು ಲಿಖಿತವಾಗಿ ಬರವಣಿಗೆಯ ಮೂಲಕ ವಾಪಸ್ ಕೊಡಿ ಎಂದು ಕೇಳಿರುವುದಿಲ್ಲ ಈ ವಿಷಯದಲ್ಲಿ ನಾನು ಪೊಲೀಸರಿಗೆ ದೀರನ್ ದೂರನ್ನು ನೀಡಿರುವುದಿಲ್ಲ ಪೊಲೀಸ್ ಠಾಣೆಗೆ ದೂರನ್ನು ನೀಡಲು ಯಾವುದೇ ತೊಂದರೆ ಇರಲಿಲ್ಲ ಎಂದರೆ ವಿಶ್ವಾಸದ ಮೇರೆಗೆ ಕೊಟ್ಟಿರುತ್ತೇನೆ ಎಂಬುದಾಗಿ ನುಡಿಯುತ್ತಾರೆ ನಾನು ಚೆಕ್ ಅನ್ನು ವಾಪಸ್ಸು ನೀಡಲು ಫಿರಿಯಾದಾರಿಗೆ ನಾ ಎರಡ್ ಸಾವಿರದ ಆರನೇ ಸಾಲಿನಲ್ಲಿ ಕೇಳಿರುತ್ತೇನೆ ಫ್ರಿಯಾದಾರರಿಗೆ ಚೆಕ್ ಅನ್ನು ವಾಪಸ್ ನೀಡಲು ಕೇಳಿಕೊಳ್ಳಿಲ್ಲ ಕೇಳಿಕೊಂಡಿಲ್ಲ ಎಂದರೆ ಸರಿಯಲ್ಲ ನಾನು ಚೀಟಿ ವ್ಯವಹಾರದ ಭದ್ರತೆಗೋಸ್ಕರ ಚೆಕ್ ಅನ್ನು ನೀಡಿರುತ್ತೇನೆ ಎಂದು ಸುಳ್ಳು ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ ನಾನು ಸಾಲವಾಗಿ ಪಡೆದುಕೊಂಡಿದ್ದ ಹಣಕ್ಕೆ ನಾನು ಚೆಕ್ ಅನ್ನು ನೀಡಿದ್ದೇನೆಂದರೆ ಸಾಕ್ಷು ನಾನು ಸಾಲವನ್ನು ಪಡೆದುಕೊಂಡಿಲ್ಲ ಎಂದು ನುಡಿಯುತ್ತಾರೆ ನಾನು ಹಣವನ್ನು ಮರುಪಾವತಿ ಮಾಡಲಾಗದ ಕಾರಣ ಹಾಗೂ ಸುಳ್ಳು ಹೇಳುತ್ತಿದ್ದೇನೆ ಸರಿಯಲ್ಲ ನಾನು ಕಾನೂನು ಬದ್ಧ ಅವಶ್ಯಕತೆಗಾಗಿ ಫಿರಿಯಾದ್ದರಿಂದ ಸಾಲವನ್ನು ಪಡೆದುಕೊಂಡಿದ್ದೆ ಎಂದರೆ ಸರಿಯಲ್ಲ ನನ್ನ ಖಾತೆಯಲ್ಲಿ ಸಾಕಷ್ಟು ಹಣವಿಲ್ಲ ಎಂದು ತಿಳಿಯುತ್ತಿದ್ದರು ಕೂಡ ನಾನು ಅನ್ನು ನೀಡಿ ಸುಳ್ಳು ಹೇಳುತ್ತಿದ್ದೇನೆ ಎಂದರೆ ಸರಿಯಲ್ಲ ಫರ್ದರ್ ಇದೆ ಓದಿ ನಾನು ಎರಡ್ ಸಾವಿರದ ಆರರಲ್ಲಿ ಚೆಕ್ ಅನ್ನು ಪಿರಿದರಿಗೆ ವಾಪಸ್ ಕೊಡಲು ಕೇಳಿದ ಬಗ್ಗೆ ನನ್ನ ನೋಟಿಸ್ ನಲ್ಲಿ ನಮೂದಿಸಿರುತ್ತೇನೆ ಈ ವಿಷಯದಲ್ಲಿ ನನ್ನ ನೋಟಿಸ್ ನಲ್ಲಿ ನಮೂದಿಸಿರುವ ಬಗ್ಗೆ ನನಗೆ ನೆನಪಿಲ್ಲ ಎಂದು ನುಡಿಯುತ್ತಾರೆ ಎರಡ್ ಸಾವಿರದ ನಾಲ್ಕರಲ್ಲಿ ಚೀಟಿಯನ್ನು ಇಪ್ಪತ್ತೈದು ಸಾವಿರ ರು ಒಳಗೆ ಚೀಟಿಯ ಬಾಬತು ತಿಂಗಳಿಗೆ ಒಂದು ಸಾವಿರ ರು ಕಟ್ಟುತ್ತಿದ್ದೆ ಚೀಟಿ ವ್ಯವಹಾರವನ್ನು ಒಟ್ಟು ಇಪ್ಪತ್ತೈದು ಜನ ಸದಸ್ಯರು ಇದ್ದರು ಒಟ್ಟು ಇಪ್ಪತ್ತೈದು ಕಂತುಗಳು ಇರುತ್ತವೆ ಚೀಟಿ ವ್ಯವಹಾರದ ಇನ್ನುಳಿದ ಸದಸ್ಯರು ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ನುಡಿಯಲು ತೊಂದರೆ ಇದೆಯಾ ಎಂದರೆ ತೊಂದರೆ ಇದೆ ಎಂದು ನುಡಿಯುತ್ತಾರೆ ನಾನು ಚೀಟಿ ಹಣವನ್ನು ಪೂರ್ತಿ ಪಾವತಿ ಮಾಡುವುದಕ್ಕೆ ನನ್ನ ಬಳಿ ದಾಖಲಾತಿಗಳು ಇರುವುದಿಲ್ಲ ಸ್ಟಾಪ್ ಪೇಮೆಂಟ್ ಮಾಡುವ ಬಗ್ಗೆ ಬ್ಯಾಂಕ್ಗೆ ತಿಳುವಳಿಕೆ ಪತ್ರವನ್ನು ನಾನು ನೀಡಿರುವುದಿಲ್ಲ ಚೀಟಿ ವ್ಯವಹಾರಕ್ಕೆ ನಾನಷ್ಟೇ ಸದಸ್ಯನಾಗಿರುತ್ತೇನೆ ನನ್ನ ಪತ್ನಿ ಸದಸ್ಯಗಳಾಗಿರುವುದಿಲ್ಲ ಆದರೆ ಜಂಟಿ ಖಾತೆಯ ಚೆಕ್ ಅನ್ನು ಹೇಗೆ ನೀಡಿರುತ್ತಾರೆ ಎಂದು ಸಾಕ್ಷಿ ನನಗೆ ಬೇರೆ ಅಕೌಂಟ್ ಇಲ್ಲದ ಕಾರಣ ಆ ಖಾತೆಯ ಚೆಕ್ ಅನ್ನು ಕೊಟ್ಟಿರುತ್ತೇನೆ ಎಂದು ನುಡಿಯುತ್ತಾರೆ ನಾನು ಚೀಟಿಯನ್ನು ಯಾವ ದಿನಾಂಕದಂದು ತೆಗೆದುಕೊಂಡಿದ್ದೇನೆ ಎಂದು ನೆನಪಿರುವುದಿಲ್ಲ ಇಪ್ಪತ್ತು ತಿಂಗಳ ಚೀಟಿ ಚೀಟಿ ತೆಗೆದುಕೊಂಡಿರುತ್ತೇನೆ ಎಂದು ನುಡಿಯುತ್ತಾರೆ ಚೀಟಿಯ ಹಣ ಪೂರ್ತಿ ಭರ್ತಿ ಮಾಡಿದ ನಂತರ ನಾನು ಪಿಯ ಪಿರಿಯಾದಾರಿಯ ಚೆಕ್ ಅನ್ನು ಮರುಪಾವತಿ ಮಾಡುವ ಬಗ್ಗೆ ನಾನು ತಿಳುವಳಿಕೆ ಪತ್ರದ ಮೂಲಕ ತಿಳಿಸಿರುವುದಿಲ್ಲ ನಾನು ಯಾವುದೇ ಚೀಟಿ ವ್ಯವಹಾರ ಮಾಡುತ್ತಿರೋದಿಲ್ಲ ಎಂದರೆ ಸರಿಯಲ್ಲ ನಾನು ನ್ಯಾಯಾಲಯಕ್ಕೆ ಸುಳ್ಳು ಪ್ರಮಾಣ ಪತ್ರ ಸಲ್ಲಿಸಿರುತ್ತೇನೆ ಎಂದರೆ ಸರಿಯಲ್ಲ ಪ್ರಿಯಾದಾರಿಯ ಸುಮಾರು ಮೂರು ಬಾರಿ ಅಹ್ ಚೆಕ್ ಅನ್ನು ವಾಪಸ್ ಕೊಡುವುದಂತ ಕೇಳಿರುತ್ತೇನೆ ನಾನು ಪಿರಿಯಾದಾರನ್ನು ಚೆಕ್ ಅನ್ನು ಹಿಂತಿರುಗಿಸುವಂತೆ ಕೇಳಿರುವುದಿಲ್ಲ ಎಂದ್ರೆ ಸರಿಯಲ್ಲ ಫಿರಿಯಾದರು ನನ್ನ ಚೆಕ್ ಅನ್ನು ದುರುಪಯೋಗ ಪಡಿಸಿಕೊಂಡು ಕೊಂಡಿಲ್ಲ ಎಂದರೆ ಸರಿಯಲ್ಲ ನಾನು ಫಿರಿಯಾದರಿಂದ ಪಡೆದುಕೊಂಡ ಚೆಕ್ ಅನ್ನು ನೀಡಿರುತ್ತೇನೆ ಎಂದರೆ ಸರಿಯಲ್ಲ ಸರಿ ಚೆಕ್ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಚೀಟಿ ವ್ಯವಹಾರಕ್ಕೆ ಸಂಬಂಧಿಸಿದ್ದಲ್ಲ ಎಂದ್ರೆ ಸರಿಯಲ್ಲ ಈಗಲೂ ಕಂಟಿನ್ಯೂ ಆಗ್ತಾರೆ ಕಾನ್ಸ್ಟೇಬಲ್ ಆಗಿ ಅವರು ಕಟ್ ಮಾಡಿಸ್ಬೋಣ ಬಿಡಿ ಚೀಟಿ ವ್ಯವಹಾರ ಚಾಯ್ಸ್ ಇಸ್ ಯುವರ್ಸ್ ಎ ಸಿಆರ್ ಅಲ್ಲಿ ತೋರಿಸ್ಬೇಕು ಚೀಟಿನಲ್ಲಿ ಹಾಕಿರೋದು ತೋರಿಸ್ಬೇಕು ರೀಪೇಮೆಂಟ್ ಮಾಡಿದ ಚೆಕ್ ಅಲ್ಲಿ ಮಾಡಬೇಕು ಇಲ್ಲದ ಅವ್ರ ಅಕೌಂಟಲ್ಲಿ ತೋರಿಸ್ಬೇಕು ಅವ್ರ ಇದಕ್ಕೆ ಹೇಳಬೇಕು ಹೈರ್ ಅಪ್ಸ್ ಕೇಳಬೇಕು ಡಿಪಾರ್ಟ್ಮೆಂಟ್ ಕೇಳಬೇಕು ಇಲ್ದರೆ ಲಂಚದ ಹಣ ಅಂತ ಆಗತ್ತದು ಚಾಯ್ಸ್ ಇಸ್ ಇವರ್ಸ್ ಇಲ್ಲ ಕೊಡ್ತೀನಿ ಅಂತಂದ್ರೆ ಕೊಡಿ ಅದೇನ್ ಬೇಕೋ ನೋಡ್ ವ್ಯವಸ್ಥೆ ಮಾಡೋಣ ಲಿವಿ ಟು ಕೋರ್ಟ್ ಅಂದ್ರೆ ಐ ವಿಲ್ ರೈಟ್ ಅಂದ್ರೆ ಆನ್ ದಟ್ ದಿಸ್ ಇಸ್ ಎನಫ್ ಟು ಸಿ ದಟ್ ಹಿಸ್ ಪೆನ್ಷನ್ ಈಸ್ ಕಟ್ ಫಾರ್ ಆಲ್ ಟೈಮ್ ಟು ಕಮ್ ಈಗ ಬೇರೆ ವ್ಯಾಪಾರದ್ದೇನೂ ಇರೋದು ಇಲ್ಲ ಬರೋದು ಬರೇ ಪೆನ್ಷನ್ ಮೇಲೆ ಇರುತ್ತೆ ಪೆನ್ಷನ್ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಅದನ್ನ ಕಟ್ ಮಾಡ್ಬಾರ್ದು ಇದು ಓತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರ್ಲಿಲ್ವಾ ಚೆಕ್ ನಂದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವ್ದಕ್ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೆ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ವಾಂಟ್ ಆಲ್ ದಟ್ ಟು ಬಿ ರಿಟರ್ನ್ ಐ ರೈಟ್ ಇಟ್ ಅಂಡ್ ಐ ಆಲ್ಸೋ ರಿಪೋರ್ಟ್ ಇಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನ ಸರ್ ಏನೋ ಮಾಡಿದೆ ಇದ್ರು ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದ ಕಳಿಸ್ತಾರೆ ಅಂತಂದ್ರೆ ಮಾಡಿದ್ದಾನೆ ಮಾಡಿದಾನೆ ಸೊ ಎಲ್ಲ ಆಫ್ ಮನಿನ ತಗೊಂಬಂದು ವ್ಯವಹಾರ ಮಾಡಿದ್ದಾನೆ Sako, this statement is enough. It's on oath before the court of law. Keep him present tomorrow. If he wants to settle, well and good, we'll leave it at that. I will advise him. Monday, Tuesday. Tuesday, 17. Tomorrow if he is coming. Otherwise, you can take it that I'll write it. I can I don't mind dictating it right now. Because you said you leave it to the court. Where the money has come? ವೇರ್ ದಿ ಮನಿ ಹೌ ಹೌ ಕೋ ರೀ ಬಿಂಗ್ ಎ ಗೌರ್ಮೆಂಟ್ ಸರ್ವೆಂಟ್ ವೈಸ್ ನಾಟ್ ಶೋನ್ ಇನ್ ಇಸ್ ಎಸಿ ಆರ್ ದಟ್ ಎಂಟರ್ಡ್ ಇನ್ ಟು ಎ ಚಿಟ್ ಟ್ರಾನ್ಸಾಕ್ಷನ್ ದಟ್ ಟು ಇಲ್ಲಿಗಲ್ ಚಿಟ್ ನಿಮ್ಮ ಓತಲ್ಲಿ ಇದೆಯಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂತದ್ದು ಸಾಕಲ್ಲ ನೋ ಮೋರ್ ಪ್ರೂಫ್ ಸ್ಟೇಟ್ಮೆಂಟ್ ಮೇಡ್ ಆನ್ ಓತ್ ಇನ್ ಆರ್ಡರ್ ಟು ಗೆಟ್ ಅನ್ ಆರ್ಡರ್ ಆಫ್ ಅ ಕ್ವಿಟಲ್ ಈಸ್ ಎನ್ ಯು ಕೆನಾಟ್ ರಿಗಲ್ ಔಟ್

ಟೇಕ್ ಡೌನ್ ಟುಮಾರೋ ಆರ್ ರೈಟ್ ನೌ ದಿ ಆರ್ಡರ್ ಡೋಂಟ್ ಕೀಪ್ ಆನ್ ಹಿಂಗ್ ಅವತ್ತಿಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ ಇವಾಗ ಮಾಡೋದಾದ್ರೆ ನಾಳೆ ಟೇಕ್ ಡೌನ್ ಸರ್ ನಾಳೆ ಬಂದ್ ಮಾಡಿ ಯು ಕೀಪ್ ಇಮ್ ಪ್ರೆಸೆಂಟ್ ಆರ್ಗ್ಯೂ ಮ್ಯಾಟರ್ ಟುಮಾರೋ ಇಲ್ದ ಈಗ ಬರೀತೀನಿ ನಾನು ಏನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಯು ಕೀಪ್ ಟುಮಾರೋ ಅದರ್ವೈಸ್ ಯು ಕ್ಯಾನ್ ಬಿ ರೆಸ್ಟ್ ಶ್ಯೂರ್ ದಟ್ ಯು ನೋ ಹಿಸ್ ಪೆನ್ಶನ್ ವಿಲ್ ಬಿ ಕಟ್ ಮಾರೋ ಪಾಪ ಅಂದ್ರೆ ಆರು ತಿಂಗಳ ಆಯಸ್ ಕಡಿಮೆ ಎಸ್ ಶಂಕರಪ್ಪ